విచారేకే సుమారు దిన ఈ విచారీ హాం సహా వ నిర్ధారో అదన కట్టడే సహ విచారీక ఎలా జనరికి తెలిసి పడసంతో నియవచ్చు నకలి పూర్తి అయితే ನಾವು ಕಾಂಗ್ರೆಸ್ ಪಕ್ಷ ಹಾಗೂ ನಾವೆಲ್ಲ ಸಾರ್ವಜನಿಕರು ಈ ಬಗ್ಗೆ ಹೇಳ್ತಾರೆ ಮಾತಾಡ್ತಾ ಇದ್ದಾರೆ ಆದರೆ ಎಲ್ಲಿಂದ ಇಷ್ಟೊಂದು ಸ್ಪಷ್ಟನೆ ಮಾಡ್ತಿಲ್ಲ ಈ ಮೂರ್ತಿಯನ್ನು ಮಾಡಿದವರು ಮಾಡಿದ್ದಾರೆ ಕರ್ನಾಟಕದ ಮಾಜಿ ಶಾಸಕರು ಹಾಗೂ ಈಗ ಸಚಿವರನ್ನು ತಾಲೇ ಮಾಡಿದ್ರು ಬಿಂಬಿಸಿದ್ದಾರೆ ಅವರ ಬಾಯಿ ಯಾವತ್ತೆ ತೊಂದರೆ ಆಗಿದೆ ಅಂತ ಬಂದಿಲ್ಲ ಅಥವಾ ಇದನ್ನು ಮಾಡಿದ ಒಂದು ಡಿ ಸಿ ಅಂತ ಬಿಜೆಪಿ ಕೇಂದ್ರದವರು ಹೇಳಿಲ್ಲ ಅಥವಾ ಜಿಲ್ಲಾಧಿಕಾರಿಗಳು ಹೇಳಿಲ್ಲ ನಮ್ಮ ಉಸ್ತುವಾರಿ ಸಚಿವರು ಬಂದವರು ಹೇಳಿದ್ರು ಆನಂತರ ನಮ್ಮ ಎಂಎಸ್ಆರ್ ಮಂಜನ್ ಮಂಡಲ್ ಬಂದು ಹೇಳಿದ್ರು ಎಲ್ಲಿ ಗೊತ್ತಿದ್ದಾರೆ ಸಾರ್ವಜನಿಕರು ನಮ್ಮ ಈಗ ಪ್ರದೇಶ ಇಷ್ಟೇ ಅದು ಒಳ್ಳೆಯ ಜಿ ಪಾರ್ಕ್ ಆಗ್ಬೇಕು ಅದು ಪ್ರವಾಸೋದ್ಯಮ ಕೇಂದ್ರ ಅಂತ ನಮ್ಮ ಹೋರಾಟದಲ್ಲಿ ಒಂದು ಸಲ ಬಂದು ನಿಮ್ಗೆ ಗೊತ್ತಿದ್ದಾಗೆ ಆ ಮೂರ್ತಿಯ ಅರ್ಧ ಭಾಗವನ್ನು ನಾವು ಆಕರ್ಷ ಕೇಳಿದ್ರು ತಗೊಂಡಿದ್ದೀರ ಸ್ಪಷ್ಟನೆ ಬಂದ ನಿಮ್ಗೆ ಗೊತ್ತಿದ್ದಾಗೆ ಅದರದ್ದು ಕೈ ಆಯ್ಲೆ ಸರಿ ಇಲ್ಲ ಅದಕ್ಕೆ ಅದರದ್ದು ಬಿಲ್ ಇದೆ ಸರಿಯಿಲ್ಲ ಅಂತ ಹೇಳಿದ್ರು ಆಯಿತು ಇನ್ನು ಅದನ್ನು ತಗೊಳ್ಳೋದು ఖరూర్లేదు జాయింట్ కక్షరికీ సాక్ష్య వందే ఇది జిల్లాధికారి ಅದು ನಿರ್ಮಿತಿ ಕೇಂದ್ರದ ಮಾತ್ರ ಯಾರು ಮುಖ್ಯ ಅಲ್ಲ ಜಿಲ್ಲಾಧಿಕಾರಿಗಳು ಮಾತ್ರ ಮುಖ್ಯ ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಅರ್ಥ ಸಂಸ್ಥೆ ನಿರ್ಮಿತಿ ನಿರ್ಮಿತಿ ಕೇಂದ್ರದವರು ಯಾವ್ದಾದ್ರು ಕೆಲಸ ಮಾಡಿದ್ರೆ ಅದು ನಾವು ಮಾಡ್ಬರ್ತಾರೆ ಕಪ್ ಮಾಡಿದ್ರೆ ಅದು ನಾವು ಡಿ ಸಿ ಈಗ ನಮ್ಗೆ ಅದು ಸ್ಪಷ್ಟ ಇಡಬೇಕು ವೆದರ್ ನಿರ್ಣಿತಿ ಕೇಂದ್ರ ಡಿ ಸಿ ಆಟ ಬರ್ತದ ಇಲ್ವಾ ಅದ ಅವರು ಪ್ರಯೋಗ ಸಂಸ್ಥೆ ಅಂತ ಬೇಕು ಅವ್ರು ಯಾವ್ದೇ ಕೇಳ್ತಿದ್ರೆ ನಮ್ದು ನಮ್ದು ಪ್ರವೇಶ ಸಂಸ್ಥೆ ಅಂತ ಹೇಳ್ತಾರೆ ಹಾಗಾಗಿ ನಿನ್ನೆ ಎಷ್ಟು ವಿಪರ್ಯಾಸ ಅಂದ್ರೆ ಇದನ್ನು ಯಾರು ಇದು ಕೆಲಸ ಆಗ್ತಾ ಇಲ್ಲ ನಿಂತಿದೆ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಯಾರು ಪೂರ್ತಿ ಮಾಡಿ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅವಾಗ ಕೋರ್ಟ್ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಿದ್ದಾರೆ ಅವ್ರಿಗೆ ಕೆಲಸ ಅಂತ ಯಾರು ಹೇಳಿಲ್ಲ ಅರ್ಥ ಮೂರ್ತಿ ಮಾಡಿದ್ರೆ ಪೂರ್ತಿ ಮಾಡಿ ಪೂರ್ತಿ ಅವ ಕೆಲಸ ಮಾಡಬಾರ್ದು ಅವರಿಗೆ ಮಾಡಬಾರ್ದಂತೆ ಯಾರು ಹೇಳಿಲ್ಲ ಮತ್ತೆ ಕೋರ್ಟ್ ಆಗ್ಬೇಕು ಇದು ಜನರನ್ನು ಮಂಗು ಈಗ ನಾಲ್ಕು ತಿಂಗಳಲ್ಲಿ ಕೋರ್ಟ್ ಆದೇಶ ಕೊಟ್ಟಿದೆ ಮಾಡಿ ಅಂತ ಹೇಳಿ ನಿನ್ನೆ ನಾನು ಯೋಚನೆ ಪೇಪರ್ ಎಡೀತೀನಿ ದಯವಿಟ್ಟು ಇದು ತಪ್ಪು ಕಲ್ಪನೆ ಕೋರ್ಟಿಗೆ ಮಾಹಿತಿಯನ್ನು ಕೊಡದೆ ನಿಶವಾದ ಮಾಹಿತಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಏನಾಗಿದೆ ಅಂತ ಕೃಷ್ಣ ಅರವರು ಒಂದು ಮೂರ್ತಿ ಮಾಡಿ ಮೂವತ್ ಮೂರು ಅಂತ ಹದಿನೈದು ತೂಕದ ಒಂದು ಮೂರ್ತಿ ಮಾಡಿದೆ ಕರ್ನಾಟಕ ರಾಜ್ಯದಲ್ಲಿ ಯಾರು ಜನರು ಇರುವ ನೀವು ನೋಡಬಹುದು ಬೆಂಗಳೂರಿಗೆ ಕೆಂಪೇಗೌಡ ಯಾರೋ ಬರುವಾಗ ಅಷ್ಟು ದೊಡ್ಡ ಮೂರ್ತಿ ಬೃಹತ್ ಮೂರ್ತಿ ಮಾಡಿದಾರೆ ಎಷ್ಟು ಸುಧಾರಕೊಂಡು ಅದೇ ಬಂದು ಬೆಳಗ್ಗೆ ಹೋಗಿದೆ ಅಲ್ಲಿ ಶಿವಾಜಿ ಮೂರ್ತಿ ಉಂಟು ವೀರರಾಣಿ ಚಂದಮನ ಮೂರ್ತಿ ಉಂಟು ಎಷ್ಟೆಷ್ಟು ಜನ ತಮ್ಮ ದೇವರ ಇಲ್ಲಿ ಮೈಸೂರಲ್ಲಿ ಒಡೆಯರ ಮೂರ್ತಿ ಉಂಟು ಇದೆಲ್ಲ ಮೂರ್ತಿ ಮಾಡಿದ ಎಷ್ಟೋ ಜನ ನುರಿತರು ಇರುವಾಗ ಕೃಷ್ಣಲ್ಲಿ ಯಾವ ಪಲ್ವೀಯ ಇದೆ ಅಂತ ಕೊಡುವಾಗ ಕೊಟ್ಟ ನಂತರ ಒಂದು ಕಾಲು ಕೋಟಿ ಪೇಮೆಂಟ್ ಕೊಟ್ಟಿದ್ದಾರೆ ಒಂದು ಕಾಲು ಪೇಮೆಂಟ್ ಕೊಟ್ಟಿದಾಗ ಅವರು ಎಷ್ಟು ಅಂತ ಕಂಚನ್ನು ಪರ್ಚೇಸ್ ಮಾಡಿದ್ದಾರೆ ಅದನ್ನು ಈಗ ಅವ್ರೀಕಂದ್ರೆ ಜಿಎಸ್ಟಿ ಕ್ಯಾನ್ಸಲ್ ಆಗಿದೆ ಅವರಿಗೆ ಐದು ವರ್ಷ ಕೆಲಸ ಮಾಡಿ ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದ ಎಲ್ಲ ನಮ್ಮ ಕಾರ್ಯಕ್ರಮಗಳಿವೆ ಅದು ಅವರಿಗೆ ಗೊತ್ತಿದೆ ಅಂತವರು ಕೋರ್ಟ್ ಅಲ್ಲಿ ತಂದು ಪುನಃ ಮೂರ್ತಿಯನ್ನು ಕೃಷ್ಣನಿಗೆ ಹಸ್ತಾಂತರಿಸಿದ್ದಾರೆ ನಮ್ಮ ಉದ್ದೇಶ ಇಷ್ಟೇ ಬಂದ್ ನಿಮಗೆಲ್ಲ ಗೊತ್ತಿದ್ದು ಇದು ಸಾರ್ವಜನಿಕ ಆಸ್ತಿ ಇಲ್ಲಿ ಬೈಲೂರಲ್ಲಿ ಥಿಂ ಪಾರ್ಕ್ ಆಗ್ತಾ ನಾವು ಆ ಕಾರ್ಯಕ್ರಮ ಹೋದೆವು ಬಹಳ ಸಂತೋಷದಲ್ಲಿ ಭಾಗವಹಿಸಿದೆವು ಇದು ನಮ್ಮ ದೇಶದಲ್ಲಿ ಬಹಳ ಒಂದು ಅದ್ಭುತ ಕೆಲಸವನ್ನು ನಡೆಸಿದ್ರು ಆದ್ರೆ ಇವತ್ತು ನಮ್ಮ ಇಡೀ ಜಗತ್ತೇ ಖಾಲಿ ರಾಕಂದ್ರೆ ನಮ್ಮ ಈ ಇಡೀ ಕರಾವಳಿಯನ್ನು ಕೊಡಲಿ ಬಿಸಾಡಿ ಅಲ್ಲಿ ಬಂದ ನೀರಿನಿಂದ ಹಿಂದೆ ಹೋದ್ರಿಂದ ಆ ಜಾಗದಲ್ಲಿ ನಾವು ಬದುಕುತ್ತಿರುವಂತಹ ಭಾವನಾತ್ಮಕವಾದ ಜೀವಿಗಳು ನಮ್ಮ ಭಾವನೆಯನ್ನೇ ಹೆದರಿ ಅಥವಾ ಹಾಳು ಮಾಡಿ ಇವತ್ತು ಹೇಳಿ ಅನ್ಯಾಯ ಮಾಡುವಂತ ಕೆಲಸವನ್ನು ನಮ್ಮ ಸುನೀಲ್ ಕುಮಾರ್ ಅಥವಾ ತಂಡದವರು ಮಾಡಿದಂತ ನಾನು ನೇರವಾಗಿ ಆಶ್ಚರ್ಯ ಮಾತ್ರ ಗೊತ್ತಿಲ್ಲ ಅಂತ ಹೇಳಿದ್ರು ಅದು ಯಾರಿಗೆ ಯಾರಿಗೂ ಯಾರಿಗೆ ಗೊತ್ತಿರುತ್ತೆ ಕಾಣ್ತಾರೆ ಜನತೆ ಗೊತ್ತಿದೆ ಅದರಿಂದ ಇಲ್ಲಿ ಮಾಡುವ ಮೂರ್ತಿ ಕೃಷ್ಣ ಆರ್ಟ್ ಗ್ಯಾಲರಿ ಮೂಲಕ ಆಗಬಾರ್ದು ಇದೀಗ ಬೇರೆ ಬೇರೆ ಕರ್ನಾಟಕ ತಂಡ ಇದೆ ಹಾಗೂ ನಿರ್ವಿತ ಕೇಂದ್ರದ ಮೂಲಕ ಈ ಕೆಲಸ ಮುಂದುವರಿಸಬಾರ್ದು ಇದನ್ನು ಮಾಡಿ ಯಾವುದೇ ಕೆಲಸ ನಿಂತರೂ ಮುಂದುವರಿಸಿದರೆ ಕಾನೂನು ಕ್ರಮ ಇದೆ ಅದರ ಮಧ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಅಪರಾಧ ಮೇಡಮ್ ಈ ಬಗ್ಗೆ ಕೂಲಂಕುಷ ಪರಿಶೀಲಿಸಿ

ಅದನ್ನು ಫೌಂಡೇಶನ್ ಇಂದ ತೆಗಿಬೇಕು ಯಾಕಂದ್ರೆ ನಿಮ್ಮ ಕೇಂದ್ರ ಒಪ್ಪಿದ್ದಾರೆ ಇದು ಹದಿನೈದು ಗಂಟೆ ಧಾರಣೆ ತಗೊಂಡು ಫೌಂಡೇಶನ್ ಮಾಡಲಿಲ್ಲ ಅಂತ ಅದರಿಂದ ಅದು ಬಂಡೆಯಲ್ಲಿ ಕೆಳಗೆ ಕೊಂದು ಮಾಡ್ಬೇಕಾ ಅಲ್ಲ ಮಾಡಿ ಇಡೀ ಫೌಂಡೇಶನ್ ತೆಗೆದು ಮಾಡ್ಬೇಕಂತ ಮತ್ತೆ ನಿಮ್ಗೆ ಇನ್ನೊಂದು ನಾನು ಹೇಳ್ತಿದೆ ಇದು ಕೊಡಲಿಯನ್ನು ಪೂರ್ವಾತ್ಮಕವಾಗಿ ವಿಶಾಲವಾಗಿ ಅವರು ಸ್ಥಾಪಿಸಿದ್ದಾರೆ ಅದು ಇಲ್ಲಿ ಕಾಕಾಲ ನೋಡ್ತಾ ಉಂಟ ಸಿಲ್ಕುಮಾರ ಮನೆ ನೋಡ್ತಾ ಉಂಟ ಇಲ್ಲಿ ನಮ್ಮ ಗೊತ್ತಿಲ್ಲ ಇದು ಯಾವಾಗಲೂ ಪಶ್ಚಿಮಾತ್ಮಕವಾಗಿರ್ಬೇಕು ಎಲ್ಲ ಉದ್ದೇಶಕ್ಕೆ ಮುಂದೆ ಮಾಡುವಾಗ ದಯವಿಟ್ಟು ಚಿಂತನೆ ಮಾಡಬೇಕು ಎಲ್ಲ ಬುಧರು ಗಣ್ಯರನ್ನು ವಿದ್ವಾಂಸರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ನಾನು ಹೇಳಿದೆ ಇದೀಗ ಹಂತದಲ್ಲಿ ಹಕ್ಕದಲ್ಲಿ ಮುಂದೆ ಮಾಡುವಾಗ ಖಂಡಿತ ನಿಮ್ಮನ್ನೆಲ್ಲ ವಿಶ್ವಾಸ ಕೈಗೊಂಡು ಅಥವಾ ತಮ್ಮ ಸರ್ಕಾರದ ಜೋಡಣೆ ಮಾಡಿಕೊಂಡು ಕೆಲಸ ಮಾಡ್ತಾರೆ ಯಾಕಂದ್ರೆ ಭಾವನಾತ್ಮಕ ನಮ್ಮ ಹಿಂದೂ ಧರ್ಮ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಕೇಂದ್ರದಿಂದ ಆಗಬೇಕು ಯಾಕಂದ್ರೆ ಎಷ್ಟು ನಾಚಿಕೆ ನೋಡಿದ್ರೆ ಒಂದು ಎರಡು ಪಾಯಿಂಟ್ ನಾಲ್ಕು ಅಂದ್ರೆ ಎರಡು ಕೋಟಿ ನಾಲ್ಕು ಸಾವಿರದ ಒಂದು ಮೂರ್ತಿಯ ಪ್ರತಿಷ್ಠೆಗೆ